ನಾ ಸತ್ತ ಮ್ಯಾಗ ಸುಡುಗಾಡ ನೋಡಿ ಕಣ್ಣೀರ್ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ನಾ ಸತ್ತ ಮ್ಯಾಗ ಸುಡುಗಾಡ ನೋಡಿ ಕಣ್ಣೀರ್ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ನಿನ್ನ ಪ್ರೀತಿಯ ಹುಚ್ಚು ಹೆಚ್ಚಾಗಿ ತಾಯಿಯ ಹೊಡೆದೇನ, ಅಪ್ಪ ದುಡಿದ ರೊಕ್ಕ ಗೆಳತಿ ಅಲಗಲ ಹಿಡಿಸೇನ. ನಿನ್ನ ಪ್ರೀತಿಯ ಹುಚ್ಚು ಹೆಚ್ಚಾಗಿ ತಾಯಿಗೆ ಹೊಡೆದೇನ, ನಮ್ಮಪ್ಪ ದುಡಿದ ರೊಕ್ಕ ಗೆಳತಿ ಅಲಗಲ ಹಿಡಿಸೇನ. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜು ಸೇರಿಸೇನ. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜು ಸೇರಿಸೇನ. ಬಡವನ ಪ್ರೀತಿ ಗಾಳಿ ಗೋಪುರ ಮಾಡಿ ಹೋದೇನ, ಗೆಳತಿ ದೂರ ಹೋದೇನ. ತುಂಬಿದ ಹೊಳೆಯಾಗ ಕೈಕಾಲ ಕಟ್ಟಿಕೊಂಡು ಬಿದ್ದ ಸಾಯ್ಲೇನ. ಹೊಸ ಮಾಲಗಿತ್ಯಾಗಿ ಹೋಗುವುದರೊಳಗಾಗಿ ಭೆಟ್ಟ್ಯಾಗ ನೀನ, ಗೆಳತಿ ಭೆಟ್ಟ್ಯಾಗ ನೀನ. ಕಲಿಯೋ ವಯಸ್ಸಿನಾಗ ಪ್ರೀತಿ ಹಿಂದ ಬಿದ್ದಿ ಹಾಳಾತ ಜೀವನ. ಮನೆಯ ನಡೆಸಾಕ ಕೂಲಿ ಕೆಲಸಕ್ಕ ಹೋಗ್ತೀನಿ ನಾ ದಿನ. ಕಲಿಯೋ ವಯಸ್ಸಿನಾಗ ಪ್ರೀತಿ ಹಿಂದ ಬಿದ್ದು ಹಾಳಾತ ಜೀವನ. ಮನಿಯ ನಡೆಸಾಕ ಕೂಲಿ ಕೆಲಸಕ್ಕ ಹೋಗ್ತೀನಿ ನಾ ದಿನ. ನೆತ್ತಿ ಮ್ಯಾಗ ಸುಡುವ ಬಿಸಿಲಾಗ ದುಃಖಿಸಿ ಅಳತೇನ. ನೆತ್ತಿಯ ಮ್ಯಾಗ ಸುಡುವ ಬಿಸಿಲಾಗ ದುಃಖಿಸಿ ಅಳತೇನ. ತಂದ ಬುತ್ತಿ ನಾಯಿಗೆ ಹಾಕಿ ಉಪವಾಸ ಮಲಗೇನ, ಹೊಲದಾಗ ಉಪವಾಸ ಮಲಗೇನ. ನಾ ಸತ್ತ ಮ್ಯಾಗ ಸುಡುಗಡ ನೋಡಿ ಕಣ್ಣೀರ್ ಹಾಕಬ್ಯಾಡ. ಮೂರು ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ.